ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar Chondi ರಸ್ತೆಯಲ್ಲಿರುವ Nirantar Foundation:Honybee ಹಳೆ ಹೆಸರು, ಹೊಸದಾಗಿರುವ ಇನ್ಫಿನಿಟಿ ಶಾಲೆಯ ನೂತನ ಕಟ್ಟಡವನ್ನು ರಂಭಾಪುರಿ ಜಗದ್ಗುರುಗಳು ಉದ್ಘಾಟಿಸಿ ಮಾತನಾಡಿದರು. ತಡೋಳ ಮೇಕರ್ನ ಪರಮಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯರು, ಇತರೆ ಸ್ವಾಮೀಜಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ Nirantar Foundation:Honybee trustee Niranjan ಶೀಲವಂತರವರು ಮಾತನಾಡಿ, 5 ಎಕರೆ ಜಮೀನಿನಲ್ಲಿ 17 ಕೋಣೆಗಳನ್ನು ನಿರ್ಮಿಸಲಾಗಿದ್ದು, ಇತರೆ ಸೌಲಭ್ಯಗಳನ್ನು ಒದಗಿಸಲಾಗಿದೆ ಎಂದರು. ಪ್ರಕೃತಿಯ ಮಡಿಲಿನಲ್ಲಿ ಈ ಶಾಲೆ ಸ್ಥಾಪನೆ ಮಾಡಲಾಗಿದೆ. ಅನೇಕ ಗೆಳೆಯರು ಮತ್ತು ಪಾಲಕರುಗಳು ಸಹಕಾರದಿಂದ ತಮ್ಮ ಮಗು ಜನಿಸಿದಾಗ 2008ರಲ್ಲಿ ಆಕೆಗಾಗಿ ಶಾಲೆ ಹುಡುಕುತ್ತಾ ಹೋದೆ. ಯಾವ ಶಾಲೆಯೂ ತಮಗೆ ಉತ್ತಮವಾಗಿ ಕಂಡು ಬರಲಿಲ್ಲ. ಅದಕ್ಕಾಗಿ ತನ್ನ ಮಗುವಿಗಾಗಿ ಶಾಲೆ ಪ್ರಾರಂಭಿಸಿದೆ ಹನಿಬಿ ಅಂತ. ಈಗ ಅದು ಪಾಲಕರ ಎಲ್ಲರ ಸಹಕಾರದೊಂದಿಗೆ ಪ್ರೌಢಶಾಲೆವರೆಗೆ ಬೆಳೆದಿದೆ ಎಂದು ಅವರು ಸರ್ವರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಶಾಹೀನ್ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷ ಅಬ್ದುಲ್ ಖದೀರ್ ಅವರು ಮಾತನಾಡಿ, ಶಾಲೆಯ ಸಂಸ್ಥೆಯ ಕಾರ್ಯವನ್ನು ಶ್ಲಾಘಿಸಿ ಅವರು ಪ್ರಶಂಸಿಸಿದರು. ಕಲಾವಿದ ವೈಜನಾಥ್ ಸಜ್ಜನ್ ಶೆಟ್ಟಿ ಬಗ್ದಲ್ರವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿದರು. ಮಕ್ಕಳು ನೃತ್ಯ ರೂಪಕ ಮಾಡಿದರು. ಕೊನೆಯಲ್ಲಿ ಟ್ರಸ್ಟಿ ಶ್ರೀಮತಿ ಲಕ್ಷ್ಮೀ ಮುಗುಳಿ ಅವರು ವಂದಿಸಿದರು.
ಕಟ್ಟಡ ವೀಕ್ಷಣೆಯನ್ನು ಮಾಡಿ ಪೂಜ್ಯ ಸನ್ನಿಧಿಯವರು ವೇದಿಕೆಗೆ ಬರಲಿದ್ದಾರೆ. ಬಂಧುಗಳೇ, ತಾವುಗಳೆಲ್ಲ ವೇದಿಕೆಯ ಕಡೆಗೆ ಎಲ್ಲರೂ ಹೋಗ್ಬೇಕಂತ ವಿನಂತಿಯನ್ನು ಮಾಡ್ತೇನೆ.
ಸರ್ ಮುಂದೆ ಬರ್ರಿ, ಸರ್ ಮುಂದೆ ಬರ್ರಿ, ಸರ್ ಮುಂದೆ ಬರ್ರಿ.
ಬೀದರ್ ಜಿಲ್ಲಾ ವಲಯದಲ್ಲಿ ನಿರಂಜನ್ ಶೀಲವಂತ್ ದಂಪತಿಗಳವರು ಒಂದು ಅತ್ಯಾಧುನಿಕವಾದಂಥ ಶಾಲೆಯನ್ನು ನಿರ್ಮಾಣ ಮಾಡಿರುವಂಥದ್ದು ಸಂತೋಷದ ಸಂಗತಿ. ಬೆಳೆಯುತ್ತಿರುವಂಥ ಜನಸಂಖ್ಯೆಗೆ ಎಷ್ಟು ಶಾಲೆಗಳು ಪ್ರಾರಂಭ ಮಾಡಿದರೂ ಕೂಡ ಕಡಿಮೆಯೇ. ಇವತ್ತು ಗುಣಾತ್ಮಕವಾದಂಥ ಮತ್ತು ಮೌಲ್ಯಾಧಾರಿತವಾದಂಥ ಶಿಕ್ಷಣ ಭಾಳಷ್ಟು ಅಗತ್ಯ ಇದೆ. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಕೇವಲ ವಿದ್ಯೆ ಅಂದರೆ ಒಂದು ಲೌಕಿಕ ಜ್ಞಾನ ಅಂತಷ್ಟೇ ತಿಳ್ಕೊಂಡಿದ್ದಾರೆ. ಆ ಲೌಕಿಕದ ಪರಿಜ್ಞಾನದೊಂದಿಗೆ ಮನುಷ್ಯ ಜೀವನದಲ್ಲಿ ಒಂದು ಸಂಸ್ಕಾರ, ಸಂಸ್ಕೃತಿಯನ್ನು ಹೊಂದಿ ಬಾಳನ್ನು ಕಲಿಸಿಕೊಡುವಂಥದ್ದೇ ನಿಜವಾದಂಥ ಶಿಕ್ಷಣ. ಇದೊಂದು ಆದರ್ಶ ಗುರುಕುಲ ಪದ್ಧತಿಯಲ್ಲಿ ಈ ಭಾಗದ ಮಕ್ಕಳಿಗೆ ಇದು ಹೆಚ್ಚು ಉಪಯುಕ್ತವಾಗುವಂಥ ವಿದ್ಯಾಸಂಸ್ಥೆಯಾಗಿ ಹೊರಹೊಮ್ಮಲಿ. ಇಲ್ಲಿಯ ಪರಿಸರ, ಇಲ್ಲಿ ಕಟ್ಟಿದಂಥ ಶಾಲಾ ಕಟ್ಟಡ ಮತ್ತು ನುರಿತ ಅನುಭವಿಕರಾದಂಥ ಶಿಕ್ಷಕ ವರ್ಗದವರು, ಇವೆಲ್ಲವುಗಳ ಮೇಲೆ ಈ ಸಂಸ್ಥೆಯ ಮುಖ್ಯಸ್ಥರಾದಂಥ ನಿರಂಜನ್ ಶೀಲವಂತ ದಂಪತಿಗಳು ಶಿಕ್ಷಣದ ಬಗ್ಗೆ ಅಭಿಮಾನವನ್ನು ಹೊಂದಿ ಇಂಥ ಒಂದು ಬೃಹತ್ ಕಾರ್ಯ ಕೈಗೊಂಡಿರುವಂಥದ್ದು ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆದು ಬಲಗೊಂಡು ಗ್ರಾಮೀಣ ಭಾಗದ ಈ ಮಕ್ಕಳಿಗೆ ಒಂದು ಶ್ರೇಷ್ಠ ಮಟ್ಟದ ಸಂಸ್ಥೆಯಾಗಿ ಹೊರಹೊಮ್ಮಲಿ ಅಂಥೇಳಿ ನಮ್ಮ ಸದಾಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು, ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಅವರು ಬಂದಿದ್ದಾರೆ. ಅವರಿಗೂ ಸಹ ಭಕ್ತಿಯಿಂದ ನಾನು ವೇದಿಕೆಗೆ ತಮ್ಮ ಜೋರ ಚಪ್ಪಾಳೆ ಸುಸ್ವಾಗತವನ್ನು ವೇದಿಕೆ ಬರಬೇಕಂತ ಅವ್ರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಅದೇ ರೀತಿಯಾಗಿ ಈ ಭಾಗದಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟುವ ಮುಖಾಂತರ ಈ ಭಾಗಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟು ಇವತ್ತು ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕನ್ನ ತಂದಿರುವಂತಹ ಶ್ರೀಯುತರಾಗಿರುವ ಶ್ರೀ ಡಾಕ್ಟರ್ ಅಬ್ದುಲ್ ಖದೀರ್ ಅವರು ಇವತ್ತು ಸಂಸ್ಥಾಪಕರು ಶೈನ್ ಶಿಕ್ಷಣ ಸಂಸ್ಥೆ ಗ್ರೂಪ್ ಅವರಿಗೂ ಸಹ ಭಕ್ತಿಯಿಂದ ಆತ್ಮೀಯವಾಗಿ ಜೋರ ಚಪ್ಪಾಳೆಯ ಸ್ವಾಗತ ವೇದಿಕೆಗೆ ನಾವು ಅವರನ್ನ ಬರಮಾಡಿಕೊಳ್ಳೋಣ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಿರಂತರ ಫೌಂಡೇಶನ್ನ ಮಾನ್ಯ ನಿರ್ದೇಶಕರು ಟ್ರಸ್ಟಿ ಆಗಿರುವಂತಹ ನಮ್ಮ ಆತ್ಮೀಯ ನಿರಂಜನ್ ಶೀಲವಂತವರ ಪೂಜ್ಯ ತಂದೆಯವರಾಗಿರುವ ಶ್ರೀ ಶಿವಾನಂದ ಶೀಲವಂತವರಿಗೆ ನಾನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವ ವಿನಂತಿಯನ್ನು ಮಾಡ್ತೇನೆ. ಕಲಬುರಗಿಯವರು ಬಂದಿದ್ದಾರೆ, ಅವರಿಗೂ ನಾನು ವೇದಿಕೆಗೆ ಆತ್ಮೀಯವಾಗಿ ಬರಮಾಡ್ಕೊಳ್ತೇನೆ. ಈ ಭಾಗ ಬೀದರ್ ಜಿಲ್ಲೆ ಶರಣರ ನಾಡು, ಸಂತರ ಬೀಡು, ಅನೇಕ ಜನ ಮಹಾತ್ಮರು ಇಲ್ಲಿ ಓಡಾಡಿರುವಂತಹ ಪುಣ್ಯಭೂಮಿ. ಗುರುನಾನಕರಿಂದ ಹಿಡಿದು ಬಸವಾದಿ ಶರಣರು ಅನೇಕ ನಾಡಿನ ಪ್ರಾಥಮಿಕ ಹಂತದ ಶಾಲೆ. ಈಗಾಗಲೇ ಈ ಶಾಲೆಯಲ್ಲಿ 1ರಿಂದ 10ನೇ ತರಗತಿಯವರೆಗೆ ಈಗ ಮಕ್ಕಳು ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ.
ಪೂಜಿಸುತ್ತ ತೊಳಗಿ ಬೆಳಗುತ್ತಲೇ.
ನರ್ಸರಿ ಶಾಲೆ ಹುಡುಕ್ಬೇಕು, ಯಾವ ಶಾಲೆ ಚೆನ್ನಾಗಿದೆ, ಎಲ್ಲಿ ಅವಳಿಗೆ ಶಾಲೆಗೆ ಸೇರಿಸೋಣ. ಒಂದು ಬೀದರಲ್ಲಿ ಒಂದು ಸುಮಾರು ಒಂದು 10 ಶಾಲೆಗಳನ್ನು ನೋಡಿದ್ವಿ ನಾವು, ನಾನು ನಮ್ಮ ಶ್ರೀಮತಿಯವರು. ಸೊ ಶಾಲೆಗಳನ್ನು ನೋಡ್ತಾ ನೋಡ್ತಾ ನಮ್ಗೆ ಅನ್ಸಿದ್ದೇನಂತಂದರೆ, ನಮಗೆ ಯಾವ ರೀತಿ ಶಾಲೆ ಬೇಕು, ನಮ್ಮ ಯಾವ ಒಂದು ವ್ಯಾಲ್ಯೂ ಸಿಸ್ಟಮ್ ಇದೆ ಆ ಪ್ರಕಾರ ಯಾವ ಶಾಲೆಗಳಿಲ್ಲ. ಎಲ್ಲ ಕಮರ್ಷಿಯಲ್ ಶಾಲೆಗಳು ಎಲ್ಲವೂ ಕೂಡ A to Z ಒಂದು ಅಲ್ಫಾಬೆಟಿಕಲಿ ಕಲಿಸುವಂಥ ಶಾಲೆಗಳು, ಯಾವುದೇ ರೀತಿ ವಿಭಿನ್ನವಾದ ಶಾಲೆಗಳಿಲ್ಲ. ಸೊ ಅವಾಗ ನಮ್ಗೆ ಯೋಚನೆ ಬಂದಿದ್ದು, ಯಾಕೆ ನಾವೇ ನಮ್ಮದೇ ಒಂದು ಯಾಕೆ ಶಾಲೆ ಮಾಡಬಾರ್ದು. ಸೊ ಆ ಒಂದು ಯೋಚನೆ ಶುರುವಾಗಿ 2010ರಲ್ಲಿ ನಮ್ಮ ಶಾಲೆ ಸ್ಟಾರ್ಟ್ ಮಾಡಿದ್ವಿ, the honey bees pre school ಅಂತೇಳಿ. ಆಮೇಲೆ ನನ್ನ ಮಗಳು ಅಲ್ಲಿ ನರ್ಸರಿ LKG UKG ಮುಗಿಸಿ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಬರಲಿಕ್ಕೆ ಒಂದು ಕಾರಣ ಏನಂತಂದರೆ, ಎಷ್ಟೋ ಜನ ಪೇರೆಂಟ್ಸ್ ನೀವು ಬರೀ ಇಲ್ಲಿ ಪ್ರೀ ಪ್ರೈಮರಿ ಅಷ್ಟೇ ಮಾಡೋದಲ್ಲ, ಇದನ್ನು ನೀವು ಮುಂದುವರಿಸ್ಬೇಕು, ಇದನ್ನು ಪ್ರೈಮರಿ ಸ್ಕೂಲ್ ಮಾಡಬೇಕು, ಹೈಸ್ಕೂಲ್ ಮಾಡಬೇಕು, ಆಮೇಲೆ ಇನ್ನು ಮುಂದೆ ತಗೊಂಡು ಹೋಗಬೇಕು. ಸೊ ಅವರ ಒಂದು ಒತ್ತಾಯ, ನಮ್ಮ ಒಂದು ಆಸೆ ಅಥವಾ ನಮ್ಮ ಒಂದು ಏನು ನಾವು ಮಾಡಬೇಕನ್ನೋ ಒಂದು ಇಚ್ಛೆ, ಇವನ್ನೆಲ್ಲ ಸೇರಿಕೊಂಡು ಅಷ್ಟರಲ್ಲಿ ನಾವು ಏನು ನಮ್ಮ ಯೋಚನೆ ಇತ್ತು. ಸಾಕಷ್ಟು ಜನ ಸ್ನೇಹಿತರು, ಸಾಕಷ್ಟು ಜನ ಒಂದು ಲೈಕ್ ಮೈಂಡೆಡ್ ಜನರು ನಮ್ಮ ಜೊತೆ ಸೇರಿಕೊಂಡ್ರು, ಅವರು ಕೂಡ ನಮ್ಗೆ ಸಪೋರ್ಟ್ ಮಾಡಿದರು. ಸೊ ಇವತ್ತಿನ ದಿವಸ ಒಂದು ನಮಗೆ ಅತ್ಯಂತ ಖುಷಿ ಕೊಡುವಂಥ ವಿಷಯವೇನಂತಂದರೆ, ನಾವು ನಮ್ಮದೇ ಆದ ಒಂದು ಸ್ವಂತ ಕ್ಯಾಂಪಸ್ನಲ್ಲಿ ಇವತ್ತಿನ ದಿವಸ ನಾವು ಒಂದು ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ನಮಗೆ ಅತ್ಯಂತ ಹೆಮ್ಮೆಯ ವಿಷಯ, ನನ್ನ ಜೀವನದ ಅತ್ಯಂತ ಮಹತ್ವದ ಕ್ಷಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಈ ಒಂದು ಕನಸಿನ ಹಿಂದೆ ಸುಮಾರು 10 ವರ್ಷದ ಶ್ರಮ ಇದೆ. ಅದು ನಂದಷ್ಟೇ ಅಲ್ಲ, ನಮ್ಮ ಕುಟುಂಬದ ಅಷ್ಟೇ ಅಲ್ಲ, ನಮ್ಮ ಪರಿವಾರದ ಶ್ರಮ ಅಷ್ಟೇ ಅಲ್ಲ, ನಮ್ಮ ಸ್ನೇಹಿತರು, ನಮ್ಮ ಸಿಬ್ಬಂದಿಗಳು, ನಮ್ಮ ಏನು ಪ್ರತಿಯೊಬ್ಬ ಸಿಬ್ಬಂದಿ ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋ ಶ್ರಮ ಇದೆ. ಎಷ್ಟೋ ಜನ ಸ್ನೇಹಿತರು ಇವತ್ತಿನ ದಿವಸ ಇಲ್ಲಿ ಬಂದಿಲ್ಲ, ಎಷ್ಟೋ ಜನ ಸ್ನೇಹಿತರಿಗೆ, ಎಷ್ಟೋ ಜನರಿಗೆ ನಾನು ನೋಡು ಕೂಡ ಇಲ್ಲ, ಬಟ್ ಅವರು ನಮಗೆ ಸಪೋರ್ಟ್ ಮಾಡಿದರು. ಸೊ ಈ ಒಂದು ಕಾರಣಕ್ಕೆ ಇವತ್ತಿನ ದಿವಸ ನೀವೆಲ್ಲ ಸೇರಿದ್ದೀರಿ. ಅದಕ್ಕೆ ನಾನು ಎಲ್ರಿಗೂ ಸ್ವಾಗತ ಮಾಡ್ತೇನೆ. ಈ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಆಶೀರ್ವಾದ, ಮುಂದೆ ಹೋಗಲಿಕ್ಕೆ ನಿಮ್ಮ ಸಹಕಾರ, ನಿಮ್ಮ ಕೋಆಪ್ರೇಷನ್ ಇನ್ನೂ ಭಾಳ ನಮಗೆ ಬೇಕಾಗ್ತದೆ. ಇನ್ನು ಮುಂದೆ ತುಂಬ ದೂರ ಹೋಗೋದಿದೆ. ಇವತ್ತಿಂದ ನಾನು ಏನು ಹೇಳ್ತೇನೆ, baby step, it is our first step. ಇದಕ್ಕಿಂತ ಇದು ನಮ್ಮ ಒಂದು ಮೊದಲನೇ ಹೆಜ್ಜೆ. ಇನ್ನೂ ನಾವು ತುಂಬ ಹೆಜ್ಜೆಗಳನ್ನು ಇಡಬೇಕಾಗಿದೆ. ಇನ್ನೂ ನಾವು ನಡಿಲಿಕ್ಕೆ ಕೂಡ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ನಾವು ಓಡಬೇಕು. ಸೊ ಅದಕ್ಕೆ ಇನ್ನೂ ಭಾಳ ದೂರ ಹೋಗೋದಿದೆ. ಸೊ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ. ಮಡಿಲಲ್ಲಿರೋ ಒಂದು ಜಾಗನ ಐಡೆಂಟಿಫೈ ಮಾಡಿದ್ವಿ. ಇದಕ್ಕೆ ಜಾಗ ಕೊಡಲಿಕ್ಕೆ, ಇದು ಜಾಗ ಖರೀದಿ ಮಾಡಲಿಕ್ಕೂ ಸಾಕಷ್ಟು ಹೋರಾಟ ಆಯಿತು ನಮ್ಗೆ. ಒಂದು ಸುಮಾರು ಒಂದು 100 ಜಮೀನು ನೋಡಿರ್ಬೋದು. ಆಮೇಲೆ ಒಂದು MD Mohammed Tajuddin ಅವರು ನಮ್ಗೆ ಸಿಕ್ಕರು. ಅವರು ಒಬ್ಬ ಕಾಂಟ್ರಾಕ್ಟ್ರು ಮತ್ತು ಒಂದು ಒಳ್ಳೆಯ ವ್ಯಕ್ತಿ, ತುಂಬ ಒಳ್ಳೆಯ ವ್ಯಕ್ತಿ. ಅವ್ರು ಸಿಕ್ಕರು. ಅವ್ರು ಹೇಳಿದ್ರು, ಒಂದು ಕಂಡೀಷನ್ ಹಾಕಿದ್ರು, ನಿಮಗೆ ಈ ಜಮೀನು ಕೊಡ್ತೇನೆ, ಬಟ್ ನೀವು ಶಿಕ್ಷಣ ಸಂಸ್ಥೆನೇ ಮಾಡಬೇಕು. ಎಷ್ಟೋ ಜನ ಶಿಕ್ಷಣ ಸಂಸ್ಥೆ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಲೇಔಟ್ ಮಾಡಿ ಪ್ಲಾಟ್ ಹಾಕ್ಬಿಟ್ಟು ಪ್ಲಾಟ್ ಮಾರ್ತಾರೆ. ನೀವು ಶಿಕ್ಷಣ ಸಂಸ್ಥೆ ಕೊಡ್ತೇನೆ ಅಂತ ಭಾಷೆ ಕೊಟ್ಟರೆ ಮಾತ್ರ ನಾನು ಜಮೀನು ನಿಮ್ಗೆ ಕೊಡ್ತೇನೆ. ಸೊ ನಾವು ಮಾತು ಕೊಟ್ಟಿವಿ, ಇಲ್ಲ ಡೆಫಿನೆಟ್ಲಿ ನಾವು ಶಿಕ್ಷಣ ಸಂಸ್ಥೆಗೆ ನಾನು ಮಾಡ್ತೀವಿ. ಇವತ್ತಿನ ದಿವಸ ಅವರಿಲ್ಲ, ದೈವಾಧೀನರಾದರು ಅವರು 2021ರಲ್ಲಿ. ಅವರ ಆಶೀರ್ವಾದ ನಮಗೆ ಯಾವಾಗಲೂ ಇರ್ತದೆ. ಅವ್ರ ಮಗ ಸರ್ಫರಾಜ್ ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾರೆ. ಈ ಜಮೀನು ಅವ್ರು ಕೊಟ್ಟರು, ಎಲ್ಲಕ್ಕಿಂತ ಮೊದಲು ನಾನು ಅವ್ರ ಹೆಸರು ತಗೊಳ್ತೇನೆ. ಅವರ ಸಪೋರ್ಟ್ ನಮ್ಮ ಮೇಲೆ ಭಾಳ ಇದೆ. ಸೊ ನಮ್ಮ ಜೊತೆ ಸಾಕಷ್ಟು ಜನ ಸೇರ್ಕೊಂಡ್ವಿ. ಯಾವಾಗ ನಾವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಬೇಕಾದಾಗ ಐಡಿಯಾಸ್ ಯಾವ ರೀತಿ ಮಾಡಬೇಕು. ಈ ಜಮೀನಂತೂ ಸಿಕ್ತು, ತುಂಬ ಚೆನ್ನಾಗಿದೆ, ಸುತ್ತಮುತ್ತ ಫಾರೆಸ್ಟ್ ಇದೆ, ಫಾರ್ ಎವರ್ ಹಿಂಗೆ ಇರ್ತದೆ, ಇಲ್ಲಿ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಆಗಲ್ಲ ನಮಗೆ, ನೇಚರ್ ತುಂಬ ಚೆನ್ನಾಗಿದೆ. ಇದೆಲ್ಲ ನಾವು ಮಾಡಿದಾಗ ಯಾವ ರೀತಿ ಡಿಸೈನ್ ಮಾಡಬೇಕು. ಸೊ ನಮ್ಮ ಮೊದಲನೇ ಯೋಚನೆ ಅಂತ ಯಾವ ಬಿಲ್ಡಿಂಗ್ ಏನೇ ಮಾಡಿದರೂ ಅದು ನಿಸರ್ಗದ ಅನುಗುಣವಾಗಿ ಇರಬೇಕು. ಯಾವುದೇ
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.